ಇವತ್ತು ಈ ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡಲು ಹೊರಟಿರುವಂತಹ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿರುವಂತಹ ನಮ್ಮ ರಾಜ್ಯಪಾಲರ ಒಂದು ನಡೆಯನ್ನು ಪ್ರತಿಭಟಿಸಿ ಇವತ್ತು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ನನ್ನ ಎಲ್ಲ ಕಾಂಗ್ರೆಸ್ನ ಹಿರಿಯ ಪದಾಧಿಕಾರಿಗಳೇ, ಹಿರಿಯ ನಾಯಕರೇ, ಕಿರಿಯ ನಾಯಕರೇ, ಪಕ್ಷದ ಕಾರ್ಯಕರ್ತರೇ, ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಬಂಧು ಮಿತ್ರರೇ, ನಾವೆಲ್ಲರೂ ಯಾವ ಕಾರಣಕ್ಕಾಗಿ ಇಲ್ಲಿ ಇವತ್ತು ಸೇರ್ಕೊಂಡಿದ್ದೇವೆ ಅಂತ ತಮಗೆಲ್ರಿಗೂ ಗೊತ್ತಿದೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ್ ಮೂರರ ಮೇಯಲ್ಲಿ ವಿಧಾನಸಭಾ ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ನಡೀತು. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಖಂಡಿತವಾಗ್ಲೂ ನಿರೀಕ್ಷಿಸಿರಲಿಲ್ಲ ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಪಕ್ಷ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಎನ್ನುವಂಥದ್ದು. ಬಹುಶಃ ಎಲ್ಲರೂ ನಿರೀಕ್ಷಿಸಕ್ಕಿಂತ ಹೆಚ್ಚಾಗಿ ಸುಮಾರು ನೂರ ಮೂವತ್ತಾರು ಸೀಟ್ಗಳನ್ನು ಗೆದ್ದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮಾರನೇ ದಿವಸದಿಂದಲೇ ಬಿಜೆಪಿಯವರಿಗೆ ಕುತಂತ್ರ ಅವರು ಆರಂಭ ಮಾಡಿದ್ರು. ಏನು ಏನು ಕುತಂತ್ರ ಮಾಡಲಿಕ್ಕೆ ಆರಂಭ ಮಾಡಿದ್ರು ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ತನ್ನ ಪ್ರಣಾಳಿಕೆಯಲ್ಲಿ ಕೂಡ ಘೋಷಿಸಿತ್ತು. ನೀವೀಗ ಅಧಿಕಾರಕ್ಕೆ ಬಂದಿದ್ದೀರಿ, ಆ ಪ್ರಣಾಳಿಕೆಯನ್ನು ನೀವು ಆ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಗ್ಯಾರಂಟಿಗಳನ್ನು ನೀವು ಅನುಷ್ಠಾನ ಮಾಡಿ, ನೀವು ಮಾಡುವುದಿಲ್ಲ ಅನ್ನುವಂತ ಒಂದು ಪ್ರತಿ ಒಂದು ಕೂಗನ್ನು ಮರುದಿವಸದಿಂದಲೇ ನೀವು ಆರಂಭ ಮಾಡಿದ್ರಿ. ನಿಮಗೆಲ್ಲ ಮೊದಲೇ ಗೊತ್ತಿತ್ತು, ಸಿದ್ದರಾಮಯ್ಯನವರು ಈ ದೇಶದ ಒಬ್ಬ ಮಾಸ್ ಲೀಡರ್ ಅಂತ ನಾವು ಹೇಳ್ತೇವೆ, ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪುದಿಲ್ಲ. ಇವರಿಗೆಲ್ಲಾದ್ರೂ ಇದನ್ನು ಮಾಡಲು ಅವಕಾಶ ಮಾಡಿಕೊಟ್ರೆ ನಮ್ಮ ಕೊನೆಗಾಲ ಇಲ್ಲಿಗೆ ಆರಂಭ ಆಗುತ್ತೆ ಅನ್ನುವಂಥದ್ದು ನಿಮಗೆ ತಿಳಿದಿತ್ತು. ಆದ್ರಿಂದ ನೀವು ಮಾಡಿದ್ದೇನಂತ ಹೇಳಿದ್ರೆ, ಪ್ರಪ್ರಥಮ ದಿನದಿಂದಲೇ ಕುತಂತ್ರವನ್ನು ಆರಂಭಿಸಿದ್ದೀರಿ. ಆದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ತಿಂಗಳಲ್ಲಿ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಇದನ್ನು ಐದು ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನ ಮಾಡಿ ಇವತ್ತು ಒಂದು ವಿಶೇಷ ಸಾಧನೆಯನ್ನು ಈ ದೇಶದಲ್ಲೇ ಮಾಡಿ ತೋರಿತು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಇದೆ. ಇದು ಹೇಗೆ ಆಯ್ತು? ಸಿದ್ದರಾಮಯ್ಯನವರು ಈ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದಂತಹ ಒಬ್ಬ ಪ್ರಬುದ್ಧ ಮತ್ಸ್ಯದಿ, ಈ ದೇಶ ಕಂಡ ಒಬ್ಬ ಒಬ್ಬ ಮತ್ಸ್ಯದಿ ರಾಜಕಾರಣಿ ಅಂತ ಎಲ್ರಿಗೂ ಗೊತ್ತಿತ್ತು. ಕೆಲವೊಮ್ಮೆ ಈ ಸಿದ್ದರಾಮಯ್ಯನವರನ್ನು ಯಾವುದರಲ್ಲೂ ಇವರು ಸಿಕ್ಕಾಕೊಳ್ಳುವುದಿಲ್ಲ, ಇವರನ್ನು ಸಿಕ್ಕ ಎಲ್ಲಿಯಾದ್ರೂ ನಾವು ಸಿಕ್ಕಿಸಲೇಬೇಕು, ಇಲ್ಲದ್ರೆ ನಮ್ಮ ಅವನತಿ ಖಂಡಿತವಾಗ್ಲೂ ಆರಂಭ ಆಗುತ್ತದೆ ಅನ್ನೋ ತಿಳಿದಿದ್ದ ಈ ಬಿಜೆಪಿ ಪಕ್ಷದವರು, ಈ ಬಿಜೆಪಿ ಪಕ್ಷದ ಈಗ ಪ್ರಸ್ತುತ ಕೇಂದ್ರ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗಿರುವಂತಹ ಅಮಿತ್ ಶಾ ಅವರ ಕಚೇರಿ ಈ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಯಾವ ರೀತಿ ಉರುಳಿಸಬೇಕು, ಯಾವ ರೀತಿಯ ದಾಳ ಇಲ್ಲಿ ಬಳಸಬೇಕು ಅನ್ನೋದ್ರಲ್ಲಿ ನಿರತವಾಗಿತ್ತು ಅನ್ನೋದನ್ನು ನಾವು ತಿಳ್ಬೇಕು ತಿಳ್ಕೊಳ್ಬೇಕಾಗಿದೆ. ಇಂತಹ ಸಮಯದಲ್ಲಿ ಯಾವುದೇ ಒಂದು ಹಗರಣದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಸಿಕ್ಕಾಕೊಳ್ಳುವುದಿಲ್ಲ. ಇಂತಹ ಸಮಯದಲ್ಲಿ ಇವರು ಒಂದು ಮೂಡ ಹಗರಣ ಅಂತ ಹೇಳಿ ಒಂದು ಹಗರಣವನ್ನು ಹಗರಣ ಅಂತ ಹೇಳ್ಕೊಂಡು ಬಂದ್ರು. ಬಂದು ಮಿತ್ರರೇ, ತಾವೆಲ್ಲ ಇವತ್ತು ಯೋಚನೆ ಮಾಡಬೇಕಾಗಿದೆ. ಮೂಡ ಅನ್ನೋದು ಒಂದು ಹಗರಣನ ಅಂತ ನೀವು ಎಲ್ಲರೂ ಇವತ್ತು ಯೋಚನೆ ಮಾಡಬೇಕಾಗಿದೆ. ಮೂಡ ಹಗರಣ ಅಂತ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಆಗಿರುವಂತದ್ದು ಇದು ಒಂದು ಹಗರಣವೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಯವರ ಧರ್ಮಪತ್ನಿಯವರ ಹೆಸರಿನಲ್ಲಿ ಕೆಲವೊಂದು ಆಸ್ತಿಗಳಿದ್ದವು. ಈ ಆಸ್ತಿಗಳನ್ನು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ನಿವೇಶನಕ್ಕೋಸ್ಕರ ಅದನ್ನು ಎಕ್ವೈರ್ ಮಾಡಿಕೊಳ್ಳುತ್ತೆ. ಎಕ್ವೈರ್ ಮಾಡಿಕೊಂಡಂತ ಆಸ್ತಿಗಳಿಗೆ ಅದಕ್ಕೆ ಒಂದು ಪರಿಹಾರ ಕೊಡಬೇಕು, ಇಲ್ಲವೇ ನಿವೇಶನವನ್ನು ಅವರಿಗೆ ಕೇಳಿದಲ್ಲಿ ಕೊಡಬೇಕಾಗಿದ್ದಂಥದ್ದು ಕಾನೂನಲ್ಲೂ ಕೂಡ ಇರುವಂತದ್ದು. ಆದ್ರೆ ನೀವು ಆ ಸಮಯದಲ್ಲಿ ಯಾವುದೇ ರೀತಿಯ ಒಂದು ಹಣವನ್ನು ಅವರಿಗೆ ಕೊಡ್ಲಿಲ್ಲ, ನಿವೇಶನವನ್ನು ಕೊಡ್ಲಿಲ್ಲ. ಅದರ ನಂತರ ನಿಮ್ಮ ನೇತೃ ಬಿಜೆಪಿ ನೇತೃತ್ವದ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಇಲ್ಲಿ ಬಂತು. ಆ ಸರ್ಕಾರ ಬಂದಾಗ ಅವರೇ ನಿವೇಶನವನ್ನು ಮರು ಹಂಚಿಕೆ ಮಾಡುವ ಒಂದು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂತ ಒಂದು ಕ್ರೈಟೀರಿಯನ್ನು ಮಾಡಿದ್ರು. ಆ ಪ್ರಕಾರ ಮೈಸೂರಿನ ಮೂಡದವರು ಅವರಿಗೆ ಹದಿನಾಲ್ಕು ನಿವೇಶನಗಳನ್ನು ಹಂಚಿದ್ರು. ನಿವೇಶನಗಳನ್ನು ನನ್ನ ಪ್ರಾಪರ್ಟಿಯನ್ನು ಮೂಡ ಅಕ್ವೈರ್ ಮಾಡಿಕೊಂಡಾಗ ಅದನ್ನು ನಾನು ಅದರ ಕನ್ಸಿಡರೇಷನ್ ನಾನು ಕೇಳಬಾರ್ದು ಅಂತ ಇದ್ರೆ ಅದು ಹಗರಣ. ನನ್ನ ನಾನು ನನ್ನ ಏನು ಪ್ರಾಪರ್ಟಿ ಇರುತ್ತೆ ಅದನ್ನು ಅವರು ವಶಪಡಿಸಿಕೊಂಡಾಗ ಅದಕ್ಕೆ ಅವರು ಕಂಪನ್ಸೇಷನ್ ಕೊಡಬೇಕಾಗಿದ್ದು ಧರ್ಮ. ಆ ಪ್ರಕಾರ ಮುಖ್ಯಮಂತ್ರಿ ಅವರ ಪತ್ನಿಯ ಹೆಸರಿನಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಹಗರಣ ಅಂತ ನೀವು ಹೇಳ್ತೀರಿ? ಇದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಅದರ ಒಟ್ಟಿಗೆ ಇದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬೇರೆ ಯಾವುದು ಇಲ್ಲ ನಿಮಗೆ. ಈ ಕರ್ನಾಟಕದ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು. ಇವತ್ತು ನಮ್ಮ ಭಾರತ ದೇಶದಲ್ಲಿರುವಂತದ್ದು ಪ್ರಜಾಪ್ರಭುತ್ವ, ಸಂವಿಧಾನಕ್ಕೆ ಅನುಗುಣವಾಗಿ ಅಧಿಕಾರವನ್ನು ಹಿಡಿಯುವಂಥದ್ದು. ಆದ್ರೆ ಬಿಜೆಪಿ ಪಕ್ಷ ಯಾವತ್ತೂ ಕೂಡ ಆ ಪ್ರಜಾಪ್ರಭುತ್ವದ ರಾಜಧರ್ಮಕ್ಕೆ ಅನುಗುಣವಾಗಿ ನಡೆದಿಲ್ಲ. ಯಾವುದೇ ರೀತಿಯ ಕುತಂತ್ರದಿಂದ ಇವತ್ತು ಅಧಿಕಾರವನ್ನು ಪಡೆಯುತ್ತಿರುವಂತದ್ದು ನಾವು ಕಳೆದ ಹತ್ತು ವರ್ಷಗಳಿಂದಲೂ ನೋಡ್ತಾ ಬರ್ತಾ ಇದ್ದೇವೆ. ಮಧ್ಯಪ್ರದೇಶದಲ್ಲಿ ಏನಾಯಿತು, ಗೋವಾದಲ್ಲಿ ಏನಾಯಿತು, ರಾಜಸ್ಥಾನದಲ್ಲಿ ಏನಾಯಿತು, ಹಿಂದೆ ನಾ ನಾಲ್ಕು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಏನಾಯಿತು, ಇದನ್ನೆಲ್ಲ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವರು ಚುನಾವಣೆಗಳನ್ನು ನಡೆದಾಗ ಎಲ್ಲಿಯೂ ಕೂಡ ಇವರು ಸ್ಪಷ್ಟ ಬಹುಮತಗಳನ್ನು ಇವರು ಪಡೆಯುವುದಿಲ್ಲ. ಆ ಸಮಯದಲ್ಲಿ ಶಾಸಕರುಗಳನ್ನು ಖರೀದಿ ಮಾಡಿ ಅನೈತಿಕವಾಗಿ ಸರ್ಕಾರವನ್ನು ರಚಿಸಿಕೊಂಡು ಬರ್ತಿದ್ದಂಥದ್ದು ಬಿಜೆಪಿ ಪಕ್ಷ ಅನ್ನೋದು ತಮಗೆ ಎಲ್ರಿಗೂ ತಿಳಿದಿದೆ. ಆದ್ರೆ ಕರ್ನಾಟಕದಲ್ಲಿ ನಾವು ಇವತ್ತು ಸ್ಪಷ್ಟ ಬಹುಮತ ನೂರ ಮೂವತ್ತಾರು ಸೀಟುಗಳನ್ನು ಪಡೆದುಕೊಂಡಾಗ ಇಲ್ಲಿ ಖರೀದಿ ಮಾಡಲಿಕ್ಕೆ ತುಂಬಾ ಕಷ್ಟ ಅಂತ ಗೊತ್ತಾದಾಗ ಈ ರೀತಿಯ ಕುತಂತ್ರಗಳನ್ನು ನೀವು ಆರಂಭಿಸಿದ್ದೀರಿ. ನಾನು ಮಾನ್ಯ ಗವರ್ನರ್ ಅವರಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೇನೆ, ಸ್ವಾಮಿ, ನೀವು ಆ ಸಂವಿಧಾನಾತ್ಮಕ ಹುದ್ದೆಗೆ ಗೌರವ ಆದ್ರೂ ಕೊಡ್ಲಿಕ್ಕೆ ನಿಮಗೆ ಕನಿಷ್ಠ ಜ್ಞಾನವಾದ್ರೂ ಇಲ್ವಾ ಅಂತ ನಾನು ಕೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ಮೊದಲು section seventeen of prevention prevention of corruption corruption act ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕನಿಷ್ಠವಾಗಿ ಅದನ್ನು ನೀವು ತಿಳ್ಕೊಳ್ಬೇಕಾದಂತ ಪರಿಜ್ಞಾನ ಕೂಡ ತಮ್ಮಲ್ಲಿ ಇರ್ಲಿಲ್ವಾ? ಯಾಕೆ ಅದು ಪೊಲೀಸ್ ಅಧಿಕಾರಿಗಳು ಈ ಒಂಬತ್ತು ಹತ್ತು ತಿಂಗಳ ಹಿಂದೆ ಕುಮಾರಸ್ವಾಮಿ ಅವರ ವಿರುದ್ಧ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಕುಮಾರಸ್ವಾಮಿ ಅವರ ವಿರುದ್ಧ, ಹಾಗೆ ಶಶಿಕಲಾ ಜೊಲ್ಲೆ ಅವರ ವಿರುದ್ಧ, ಹಾಗೆ ಮುನೇ ನಿರಾಣಿ ಅವರ ವಿರುದ್ಧ ಅಥವಾ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಎಲ್ಲದೂ ಕೂಡ ಸರಿ ಇದ್ದು ನಿಮ್ಮ ಹತ್ರ ಅನುಮತಿ ಕೇಳಲಿಕ್ಕೆ ಬಂದಾಗ ನಿಮಗೆ ಅನುಮತಿ ಕೊಡ್ಲಿಕ್ಕೆ ನಿಮಗೆ ಸಮಯ ಇರಲಿಲ್ಲ. ಅದೇ ಯಾವುದೇ ಒಬ್ಬ ದಾರಿಯಲ್ಲಿ ಹೋಗುವವ ಸಾಮಾಜಿಕ ಹೋರಾಟಗಾರ ಅಂತ ಹೇಳ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿರುವಂತ ಯಾವುದೋ ಒಬ್ಬ ಅಬ್ರಾಹ್ಮನ್ ಅವನು ಇಪ್ಪತ್ತಾರನೇ ತಾರೀಕಿಗೆ ಬೆಳಿಗ್ಗೆ ಬಂದು ನಿಮಗೆ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾನೆ. ಅವತ್ತೇ ಸಂಜೆ ನೀವು ಶೋಕಾಸ್ ನೋಟಿಸ್ ಮಾಡ್ತೀರಲ್ಲ, ನೀವೊಬ್ರು ರಾಜ್ಯಪಾಲರಾಗಿ ಕಾನೂನಿನ ಕನಿಷ್ಠ ಪರಿಜ್ಞಾನವಾದ್ರೂ ನಿಮಗೆ ಇತ್ತ? ಇದರ ಬಗ್ಗೆ ನೀವು ಯೋಚನೆ ಮಾಡಬೇಕಿತ್ತು. ಇವತ್ತು ಸೆಕ್ಷನ್ ಹದಿನೇಳು ಈ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಕರಣದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಯಾ ಒಂದು ಸಾರ್ವಜನಿಕ ಹುದ್ದೆಯಲ್ಲಿರುವಂತಹ ಸಮಯದಲ್ಲಿ ಪಬ್ಲಿಕ್ ಆಫೀಸರ್ ಅಂದ್ರೆ ಮುಖ್ಯಮಂತ್ರಿಗಳು ಅಥವಾ ಯಾವುದೇ ಮಂತ್ರಿಗಳು ಅಥವಾ ಶಾಸಕರು ಸಚಿವರಾಗಿದ್ದಲ್ಲಿ ಅವರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಾದ್ರೆ ರಾಜ್ಯಪಾಲರ ಅನುಮತಿ ಬೇಕಾಗಿರುವಂತದ್ದು ಅನ್ನುವಂಥದ್ದು. ಅದು ಯಾರು ಕೇಳಬೇಕು? ಪೊಲೀಸ್ ಅಧಿಕಾರಿ ಅವರು ಕೇಳಬೇಕಾಗಿತ್ತು. ಆದ್ರೆ ಇಲ್ಲಿ ಕೇಳಿರುವಂತದ್ದು ಒಬ್ಬ ಸಾಮಾನ್ಯ ವ್ಯಕ್ತಿ. ಆದ್ರೆ ಸಾಮಾನ್ಯ ವ್ಯಕ್ತಿ ಕೂಡ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಗೌರವ ಕೊಡುತ್ತೆ. ಆದ್ರೆ ಇಲ್ಲಿ ಕೇಳಿರುವಂತವನು ಒಬ್ಬ ಬ್ಲಾಕ್ ಮೈಲ್ ಅಂತ ಬ್ಲಾಕ್ ಮೈಲರ್ ಅಂತ ನಾವು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಎಷ್ಟೋ ಪ್ರಕರಣಗಳಲ್ಲಿ ಜನರನ್ನು ಬೆದರಿಸಿ ಹಣಗಳನ್ನು ಪಡೆಯುತ್ತಿದ್ದಂತಹ ಇಂಥ ಒಬ್ಬ ಭ್ರಷ್ಟರನ್ನು ಇಟ್ಕೊಂಡು ಅವರ ಕಂಪ್ಲೇಂಟ್ ನ ಆಧಾರದಲ್ಲಿ ಇವತ್ತು ನೀವು ನೋಟಿಸ್ ಮಾಡಿದ್ರಿ. ನೋಟಿಸ್ ಮಾಡಿದ ಇವತ್ತು ಹದಿನೈದು ಹದಿನಾರು ಹದಿನೇಳು ದಿವಸದ ನಂತರ ಏಕಾಏಕಿ ನೀವು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಿ, ಹೇಳ್ತೀರಿ. ಈಗ ನೀವು ಬಿಜೆಪಿ ಅವರು ಬೊಬ್ಬೆ ಹೊಡಿತಿದ್ದೀರಿ ಎಲ್ಲ ಕಡೆ, ನಮ್ಮ ಬಿಜೆಪಿ ಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಈ ತರ ಆಗಿತ್ತು, ಅವರು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ, ಈಗ ನೀವು ಕೂಡ ರಾಜೀನಾಮೆ ಕೊಡಿ ಅಂತ ಹೇಳ್ತೀರಿ. ಬಂಧುಗಳೇ, ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ, ನೀವು ರಾಜೀನಾಮೆ ಕೊಟ್ಟದ್ದು ಸುಮ್ಮನೆ ಅಲ್ಲ, ನೀವು ಭ್ರಷ್ಟಾಚಾರದಲ್ಲಿ ತೊಡಗಿದ್ರಿಂದ ನೀವು ರಾಜ ರಾಜೀನಾಮೆ ಕೊಟ್ಟು ಹೋಗಿದ್ದು. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಶುದ್ಧ ಹಸ್ತದ ರಾಜಕಾರಣಿ, ಯಾವುದೇ ಒಂದು ಕಪ್ಪು ಚುಕ್ಕೆಯಲ್ಲಿ ಹೊಂದಿಲ್ಲದಂಥವರು, ಅಂತವರ ರಾಜೀನಾಮೆಯನ್ನು ಕೇಳುವಂತ ನೈತಿಕತೆ ನಿಮಗಿಲ್ಲ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ.
ನಾವು ಮುಖ್ಯಮಂತ್ರಿಗಳಲ್ಲಿ ಇವತ್ತು ಹೇಳ್ತಾ ಇದ್ದೇವೆ, ಮುಖ್ಯಮಂತ್ರಿಗಳೇ, ನಿಮ್ಮೊಟ್ಟಿಗೆ ನಾವು ಯಾವಾಗಲೂ ಎದುರಿನಲ್ಲಿ ಇರ್ತೇವೆ, ನಿಮ್ಮ ಬೆಂಬಲವಾಗಿ ಸದಾ ನಾವು ನಿಮ್ಮ ಹಿಂದೆ ಇರ್ತೇವೆ. ನಿಮ್ಮ ಈ ಸ್ವಚ್ಛ ರಾಜಕಾರಣ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಮುಂದಿನ ದಿವಸಗಳಲ್ಲೂ ಅಗತ್ಯ ಇದೆ. ಆದ್ರಿಂದ ಇವರ ಪೊಳ್ಳು ಬೆಳೆದಗಳಿಗೆ, ಈ ಒಂದು ಪೊಳ್ಳು ಆರೋಪಗಳಿಗೆ ನೀವು ಜಗ್ಗುವುದು ಬೇಡ. ನಿಮ್ಮೊಟ್ಟಿಗೆ ನಾವು ಸದಾ ನಿಮ್ಮೊಂದಿಗೆ ಇರ್ತೇವೆ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇವತ್ತು ಇಲ್ಲಿ ಸೇರಿದ್ದೇವೆ.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ.
ಆದ್ರಿಂದ ನಾವೆಲ್ಲರೂ ಇವತ್ತು ಒಟ್ಟಿಗೆ ಸೇರಿದ್ದೇವೆ. ನಮ್ಮ ಎಲ್ಲರ ಒಕ್ಕರಲ ಒತ್ತಾಯ ಇಷ್ಟೇ, ಬಿಜೆಪಿ ಪಕ್ಷ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಈ ಅನೈತಿಕ ರಾಜಕಾರಣವನ್ನು ಬಿಟ್ಟು ನೈತಿಕ ರಾಜಕಾರಣ ಮಾಡಲಿ, ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಿ. ಈ ಒಂದು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿರುವಂತಹ ನಮ್ಮ ರಾಜ್ಯ ರಾಜ್ಯಪಾಲರು ಈ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ಬೇಕನ್ನುವಂತ ಒತ್ತಾಯವನ್ನು ಮಾಡ್ತಾ ಇಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ವಂದಿಸುತ್ತಾ, ಒಂದು ನಾಳೆ ದಿವಸ ನಾವು ಮಂಗಳೂರು ನಗರದಲ್ಲಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬೃಹತ್ವಾದಂತಹ ಪ್ರತಿಭಟನಾ ಮೆರವಣಿಗೆಯನ್ನು ಹತ್ತು ಗಂಟೆಗೆ ಮಾಡಲು ನಾವು ನಿರ್ಧರಿಸಿದ್ದೇವೆ. ನಾವು ನಿಮ್ಮೆಲ್ಲರನ್ನು ಕೂಡ ನಾಳೆ ಕೂಡ ಈ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ಳಬೇಕು. ಈ ಒಂದು ಸ್ವಚ್ಛ ಚಾರಿತ್ರ್ಯವಾದಂತಹ ಸ್ವಚ್ಛ ಆಡಳಿತ ನೀಡುತ್ತಿರುವಂತಹ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವಿದ್ದೇವೆ ಅನ್ನೋದನ್ನು ಸಾಲದಕ್ಕೆ ತಾವೆಲ್ಲರೂ ನಾಳೆ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಕಾಂಗ್ರೆಸ್.